Nandini shavige payasa instant magic mix ಇದನ್ನು ಇನ್ನೂರು ಗ್ರಾಮ್ನಲ್ಲಿ ಲಭ್ಯ ಇದೆ. ತೊಂಬತ್ತು ರೂಪಾಯಿ ಇನ್ನೂರು ಗ್ರಾಮ್ಗೆ. ಮತ್ತು ಇದನ್ನು ಆರು ತಿಂಗಳು ನೀವು ಇಟ್ಟು ಉಪಯೋಗಿಸಬಹುದು. Best before six months from packaging when stored at room temperature. ಈ ಪಾಯಸದ ಮಿಕ್ಸ್ಗೆ ಏನೇನು ಹಾಕಿರ್ತಾರಂತಂದರೆ ಶಾವಿಗೆ, ಹುರಿದಿರುವಂತಹ ಶಾವಿಗೆ, ಅನಂತರ ಕ್ಯಾಶ್ಯೂ ನಟ್ಸು, ಡ್ರೈ ಗ್ರೇಪ್ಸು, ಏಲಕ್ಕಿ ಪುಡಿ ಹಾಗೂ ಮಿಲ್ಕ್ ಸಾಲಿಡ್ಸ್ ಹಾಕಿರೋದ್ರಿಂದ, ಮಿಲ್ಕ್ ಸಾಲಿಡ್ಸ್ ಅಂದರೆ ಡೈರಿ ವೈಟ್ನರು, ಶುಗರು. ಈ ಡೈರಿ ವೈಟ್ನರ್ ಹಾಕಿರೋದ್ರಿಂದ ನೀವು ಇದಕ್ಕೆ ಹಾಲು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಈ ಪಾಯಸನ ಪಾಯಸ ಕೇವಲ ಐದರಿಂದ ಹತ್ತು ನಿಮಿಷದ ಒಳಗೆ ತಯಾರಾಗುತ್ತೆ. ನೋಡಿ, ಪಾಯಸದ ಇನ್ಸ್ಟೆಂಟ್ ಮಿಕ್ಸ್ ಯಾವ ರೀತಿ ಇದೆ ಅಂತ ನಿಮಗೆ ಇದನ್ನು ಪಾತ್ರೆಗೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಇನ್ಸ್ಟೆಂಟ್ ಮಿಕ್ಸ್ ಇದೆ ಅಂತ. ಅನಂತರ ಐನೂರು ಎಮ್ ಎಲ್ ಅಂದರೆ ಅರ್ಧ ಲೀಟ್ರಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಈ ಬಿಸಿ ನೀರನ್ನ ಈ ಇನ್ಸ್ಟೆಂಟ್ ಪಾಯಸ ಮಿಕ್ಸ್ಗೆ ಹಾಕಿದ್ರೆ ಪಾಯಸ ಮಾಡೋದಕ್ಕೆ ಸಿದ್ಧತೆ ಆಗುತ್ತೆ. ಹಾಕಿ ನೀಟಾಗಿ ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಇರಬೇಕು. ಇದರಲ್ಲಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿರೋದ್ರಿಂದ ಮತ್ತು ಏಲಕ್ಕಿ ಪೌಡ್ರು ಹಾಕಿರೋದ್ರಿಂದ ಒಳ್ಳೆ ಘಮ ಘಮ ಏಲಕ್ಕಿ ಪರಿಮಳ ಬರುತ್ತೆ. ಆಮೇಲೆ ಬಾಯಿಗೆ ನಿಮಗೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಸಿಗುತ್ತೆ. ತುಂಬ ರುಚಿಯಾಗಿ ಎಷ್ಟು ಬೇಗ ಒಂದು ಹತ್ತು ಹದಿನೈದು ನಿಮಿಷದ ಒಳಗಡೆ ಪಾಯಸ ರೆಡಿ ಆಯಿತು. ಇನ್ನೂರು ಗ್ರಾಮ್ ಪಾಯಸದ ಮಿಕ್ಸಲ್ಲಿ ನೀವು ಒಂದು ಹನ್ನೊಂದರಿಂದ ಹನ್ನೆರಡು ಜನಕ್ಕೆ ಪಾಯಸನ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಕಪ್ನಲ್ಲಿ ಹಾಕಿದಾಗ ನನಗೆ ಹನ್ನೆರಡು ಕಪ್ಪಷ್ಟು ಪಾಯಸ ಸಿಕ್ತು, ಹನ್ನೊಂದರಿಂದ ಹನ್ನೆರಡು ಕಪ್ಪು. ನಮ್ಮನೆ ಯುಗಾದಿ ಹಬ್ಬಕ್ಕೆ ಬಂದಂತಹ ಗೆಸ್ಟ್ಗಳಿಗೆಲ್ಲ ನಾನು ಯುಗಾದಿ ಹಬ್ಬದ ಅಡುಗೆ ಜೊತೆ ಈ ಪಾಯಸನೂ ಕೂಡ ಸರ್ವ್ ಮಾಡಿದೆ. ಎಲ್ಲರೂ nandini ಪಾಯಸ ತಿಂದು ಬಹಳ ಚೆನ್ನಾಗಿದೆ, ರುಚಿಯಾಗಿದೆ ಅಂತ ಕಮೆಂಟ್ ಕೊಟ್ಟರು. ಪಾಯಸ ತುಂಬ ರಿಚಾಗಿತ್ತು, ತುಂಬ ರುಚಿಯಾಗಿತ್ತು. ನೀವು ಕೂಡ ಪಾಯಸ ಮಿಕ್ಸ್ ತಂದು, nandini ಇನ್ಸ್ಟೆಂಟ್ ಶಾವಿಗೆ ಪಾಯಸ ಮಿಕ್ಸ್ ತಂದು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿದೆ nandini ಖೀರು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಶಾವಿಗೆ ಪಾಯಸ ಇನ್ಸ್ಟೆಂಟ್ ಮ್ಯಾಜಿಕ್ ಮಿಕ್ಸ್ನ ತೊಗೊಂಡು ಬನ್ನಿ, ಕೇವಲ ತೊಂಬತ್ತು ರೂಪಾಯಿಗೆ.